ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಶಾಪಿಗೆ ಬಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಟೈಮ್ 12:30. ಇವತ್ತೇನಪ್ಪ ಅಂದರೆ ಕೆಲವೊಂದಿಷ್ಟು ಬ್ಲೌಸು ಡಿಸೈನ್ ಹಾಕಿರೋದಿತ್ತು, ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತೇಳಿ. ಕೆಲವೊಬ್ರು ಕೇಳ್ತಿರ್ತಾರೆ, ಯಾಕೆ ನೀವು ಬ್ಲೌಸ್ ಸ್ಟಿಚಸ್ ಎಲ್ಲ ಮಾಡಿದ್ದಾದಮೇಲೆ ಡಿಸೈನ್ ಎಲ್ಲ ಹಾಕಿದ್ಮೇಲೆ ವಿಡಿಯೋ ಮಾಡ್ತೀವಿ ಅಂತೇಳಿ. ಆಲ್ಮೋಸ್ಟು ಕೆಲವೊಬ್ಬರು ಯೂಟ್ಯೂಬ್ ನೋಡಿಕೊಂಡೇ ಬಂದು ಬ್ಲೌಸನ್ನು ಎಂಬ್ರಾಯ್ಡ್ರಿ ಹಾಕೋದಕ್ಕೆ ಕೊಟ್ಟಿರ್ತಕ್ಕಂಥ ಕಸ್ಟಮರು ಇದ್ದಾರೆ. ಹಾಗೆ ಇರಲಿ, ಕೆಲವೊಂದು ಸರಿ ಫೋಟೋ ತಗೊಂಡಿರ್ತೀನಿ, ಕೆಲವೊಂದು ಸರಿ ಮರೆತು ಹಾಗೆ ಬಿಟ್ಬಿಟ್ಟಿರ್ತೀನಿ ಹುಡುಗರು ಗದ್ದಲದೊಳಗೆ. ಹಾಗಾಗಿ ಒಂದು ವೀಡಿಯೋ ಮಾಡಿ ಇಟ್ಕೊಂಡ್ಬಿಟ್ರೆ ಕಸ್ಟಮರು ಯಾವುದಾದ್ರೂ ಲಾಗ್ ನೋಡಿ ಅವ್ರಿಗೇನಾದರೂ ಡಿಸೈನ್ ಇಷ್ಟ ಆದರೆ ಅದನ್ನೇ ಕೆಲವೊಬ್ರು ಸ್ಕ್ರೀನ್ಶಾಟ್ ಹೊಡ್ಕೊಂಡಿರ್ತಾರೆ, ಇನ್ನು ಕೆಲವೊಬ್ರು ಶಾಪಿಗೆ ಬಂದೇ ನೋಡಿ ತೋರಿಸ್ತಾರೆ ಈ ಥರ ಡಿಸೈನ್ ಬೇಕಂತೇಳಿ. ಹಾಗಾಗಿ ವಿಡಿಯೋ ಮಾಡ್ತೀನಿ ಅಷ್ಟೇ. ಅಂದ್ರೆ ಕೆಲವೊಬ್ರು ಮಾತ್ರ ಕೇಳ್ತಿರ್ತಾರೆ, ಅಂದರೆ ಯೂಟ್ಯೂಬ್ ಬಗ್ಗೆ ಐಡಿಯಾ ಇರಲ್ಲವಲ್ಲ, ಅವ್ರು ಮಾತ್ರ ಯಾಕೆ ವಿಡಿಯೋ ಮಾಡಾಕ್ತೀವಿ ಅಂತ ಕೇಳ್ತಾರೆ. ಹಂಗಾಗಿ ಅವ್ರಿಗೆ ಹೇಳ್ದೆ ಅಷ್ಟೆ. ನಿನ್ನೆ ಒಬ್ರು ಪಾರ್ಲರ್ಗೆ ಬಂದಿದ್ರು, ಅವ್ರು ಕೇಳಿದರು, ಹಾಗಾಗಿ ಹೇಳಿದೆ. ಮೇ ಬಿ ಅವ್ರು ಈ ವಿಡಿಯೋ ನೋಡಿದರೆ ಅರ್ಥ ಆಗುತ್ತಾ. ತೋರಿಸ್ತೀನಿ ಬನ್ನಿ ಡಿಸೈನ್ ಯಾವ ಥರ ಇದೆ ಅಂತೇಳಿ. ಆಲ್ಮೋಸ್ಟ್ ಸಿಂಪಲ್ ಡಿಸೈನ್ ಇದಾವು, ಯಾವುದೂ ಅಷ್ಟೊಂದು ಗ್ರ್ಯಾಂಡ್ ಇಲ್ಲ. ಹಾಗೆ ತೋರಿಸ್ತೀನಿ, ಯಾರಿಗಾದರೂ ಇಷ್ಟ ಆಗ್ಬೋದು ಅನ್ನೋದಕ್ಕೋಸ್ಕರ. ಆಲ್ಮೋಸ್ಟ್ ನನ್ನ ವಿಡಿಯೋನ ನಮ್ಮ ಊರಿನ ಸುತ್ತಮುತ್ತ ಇರ್ತಕ್ಕಂಥ ಕಸ್ಟಮರೇ ನೋಡೋದ್ರಿಂದ ಅವ್ರಿಗೆ ಮೇ ಬಿ ಹೆಲ್ಪ್ ಆಗ್ಬೋದು ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೋಡಿ, ಬ್ಯಾಕಲ್ಲಿ ಡಿಸೈನ್ ಈ ಥರ ಐತಿ, ಸ್ಲೀವ್ಸು ಈ ಥರ ನೋಡಿ, ಈ ಥರ ಮೇ ಬಿ ಕಾಣಿಸ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗು ಫ್ರಂಟಲ್ಲೇ ಮಾಡ್ತಿದ್ದೆ, ಬಟ್ ಕ್ಲಾರಿಟಿ ಅಷ್ಟೊಂದು ಚೆನ್ನಾಗಿ ಬರ್ತಿಲ್ಲ, ಹಾಗಾಗಿ ಇವಾಗ ಬ್ಯಾಕಲ್ಲಿ ಮಾಡ್ತಾ ಇದ್ದೀನಿ ನೋಡಿ ಈ ಥರ. ಮತ್ತು ಇದು ತುಂಬಾ ಸಿಂಪಲ್ ಆಗೈತೆ ಡಿಸೈನು. ಇದು ಹಳ್ಳಿ ಕಸ್ಟಮರ್ದು, ಅವರು ತುಂಬಾ ಸಿಂಪಲ್ ಆಗಿರೋದು, ಒಂದು ಎಳಿದು ಮಾತ್ರ ಇದ್ದರೆ ಹಾಕ್ಕೊಡಿ ಅಂತ ಕೇಳಿದರು. ಹಾಗಾಗಿ ಜಸ್ಟ್ ಸಿಂಪಲ್ ಆಗಿಯೇ ಹಾಕಿರೋದು ನೋಡಿ. ಇದ್ರ ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ, ಹಾಗಾಗಿ ಸ್ಮಾಲ್ ಬುಟ್ಟ ಥರ ಹಾಕಿ ಈ ಥರ ಡಿಸೈನ್ ಹಾಕಿರೋದು ನೋಡಿ ಈ ಥರ. ನೋಡಿ ಈ ಡಿಸೈನನ್ನು ಇವಾಗ ಪ್ರೆಸೆಂಟ್ ತುಂಬ ಜನನೇ ಲೈಕ್ ಮಾಡಕತ್ತಾರ. ಆಲ್ಮೋಸ್ಟ್ ಇವಾಗ ಒಂದು 5 ಬ್ಲೌಸನ್ನು ಹಾಕ್ಕೊಟ್ಟಿದ್ದೀನಿ. ಇದು ಸೇಮ್ ಇಲ್ಲೇ ಪಕ್ಕದೂರಿಂದ ಕಸ್ಟಮರ್ ಹಾಕ್ಸಿರೋದು. ಇವ್ರ ಬ್ಲೌಸನ್ನು ನೋಡಿಕೊಂಡು ಚೆನ್ನಾಗಾಗಿದೆ ಡಿಸೈನ್ ಅಂತೇಳಿ ಅದೇ ಊರವರು ಒಂದು 5 ಬ್ಲೌಸ್ ತೊಗೊಂಬಂದಿದ್ರು. ಹಾಗಾಗಿ ನೋಡಿ ಈ ಥರ ಸ್ಲೀವ್ಸು. ಇದು ಅಷ್ಟೊಂದು ಗ್ರ್ಯಾಂಡ್ ಡಿಸೈನ್ ಏನಿಲ್ಲ, ಸಿಂಪಲ್ ಆಗೈತಿ, ಬಟ್ ವೇರ್ ಮಾಡಿದಾಗ ಮಾತ್ರ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಮತ್ತು ಈ ಡಿಸೈನ್ ಅಂತೂ ಆಲ್ಮೋಸ್ಟ್ ನಾನು ತೋರಿಸಿರ್ತೀನಿ. ಈ ಥರ ಈ ಡಿಸೈನನ್ನು ಆಲ್ರೆಡಿ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ತುಂಬ ಜನ ಲೈಕ್ ಮಾಡ್ತಾರೆ ಅಂತೇಳಿ. ಇದೆ ಡಿಸೈನ್ ನೋಡಿ. ಇನ್ನೊಂದಿಷ್ಟು ಬ್ಲೌಸ್ದು ಹಾಕಿರೋದಿದೆ, ಬಟ್ ಇನ್ನೂ ಥ್ರೆಡ್ ಕಟ್ಟಿಂಗ್ ಎಲ್ಲ ಮಾಡಿ ಸ್ಟೋನ್ ಎಲ್ಲನೂ ಅಟ್ಯಾಚ್ ಮಾಡಿಲ್ಲ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿರೋ ಗ್ರ್ಯಾಂಡ್ ಆಗಿರೋ ಡಿಸೈನ್ ಹಾಕಿದ್ರು ಸಹ ಅದು ಥ್ರೆಡ್ ಕಟ್ಟಿಂಗು ಹಂಗಂಗೆ ಇದ್ದರೆ ಮತ್ತು ಸ್ಟೋನ್ ಏನಾದರೂ ಚೆನ್ನಾಗಿ ಹಚ್ಲಿಲ್ಲ ಅಂದರೆ ಅಷ್ಟೊಂದು ಲುಕ್ಕು ಕಾಣಂಗಿಲ್ಲ. ಹಾಗಾಗಿ ಅದೆಲ್ಲ ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹರ್ಷು, ಏನು ತಂಬಂದಿ?
ಮೊಳ.
ಬಾ, ಹಿಡ್ಕ, ಒಂದು ಕೈಲಿ ಆ ಕಡೆ ಹಿಡ್ಕ. ಮೆಟ್ಲು ತೊಯ್ದಾವ, ಹಂಗೆ ಹಿಡ್ಕಂಡ್ ಹತ್ಬೇಕು. ಹ್ಞೂ ಜಾಣ, ಹಾಂ ಹಿಡ್ಕ. ಮೊಲ ಐತ ನಮ್ಮ ಅದ್ರಾಗ?
ಇಲ್ಲ ಮೊಳ.
ಅದೇನು ಮೇವು ಹಾಕ್ಯಂಬಂದೇನು? ಹ್ಞೂ, ತೋರ್ಸಂಬ ಇಲ್ಲಿ ಬಾ, ಒಳಗೆ ಬಾ.
ಮೊಳ ತೋರಿಸ.
ರಾವಿಗೆ ಎಷ್ಟು ಖುಷಿ ಆಗೈತೆ ನೋಡ್ರಿ. ಎದಕ್ಕೆ ಹಿಡ್ಕೊಂಬಂದಿ ಅಪ್ಪಾಜಿ ಇದೇನ?
ನಾನು ಇಟ್ಕೊಂಬಂದೆ.
ಎದಕ್ಕೆ ಹಿಡ್ಕೊಂಬಂದಿ? ಗಗನ, ಗಗನ. ಹೌದಪ್ಪ.
ಅಟ್ಟ ಅಟ್ಟ ತಿರ್ ತಿರ್.
ತಿರ್ತಿರ್ ಅನ್ಬೇಕನ ಅದಕ್ಕೆ?
ಅಟ್ಟ.
ಹತ್ತತ್ತು ಅನ್ಬೇಕನ?
ಅಟ್ಟ ತಿರ್ ತಿರ್.
ಬಾ, ಶಾಲಿಗೆ ರೆಡಿ ಬಾ ಅಪ್ಪಾಜಿ, ಶಾಲಿಗೆ ರೆಡಿ ಬಾ. ಇಲ್ಲಪ್ಪ, ಇನ್ನೂ ಸ್ವಲ್ಪ ಮೇವು ತರ್ಬೇಕಿಲ್ಲ ಅದಕ್ಕೆ? ಇಲ್ಲಿ ನೋಡಿ, ಕರ್ಕಿತ ಯಾರು ಕಟ್ಟ್ಯಾರ ಇದನ್ನ? ಅಪ್ಪಾಜಿ ಕಟ್ಟ್ಯಾನ ಮೇ?
ಇದನ್ನ.
ಎದಕ್ಕೆ ಹಿಡ್ಕೊಂಬಂದಿತ್ತು ಅದನ್ನ?
ನಾನು ಕಸಿಕೆ.
ಎಲ್ಲಿ ಸಿಕ್ಕೈತಿ?
ದಡಕೈ ತಂಬ ಪೊಟ್ಟ ತಗೊಂಡ್ ತಂಬ.
ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ಮಧ್ಯಾಹ್ನದ ಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಬಟ್ಟೆ ತೊಳೆದು ಹಾಕಿದ್ವಿ, ಬಟ್ ಮಳೆ ಕಂಟಿನ್ಯೂಯಸ್ ಆಗಿ ಬರ್ತಿತ್ತು, ಹಾಗಾಗಿ ಬಟ್ಟೆನ ಒಣಗಾಕಿರಲಿಲ್ಲ. ಹಾಗಾಗಿ ಇವಾಗ ಮಳೆ ನಿಂತಿದ್ದಾದಮೇಲೆ ಬಟ್ಟೆನ ಮತ್ತೊಂದು ಸರಿ ಹಿಂಡಿ ಒಣಹಾಕ್ತಿದ್ದೀನಿ. ಹರ್ಷು ಮೊಲ ಹಿಡ್ಕೊಂಬಂದಿದ್ನಲ್ವ, ಅದು ಅಲ್ಲೇ ಹೊಲದಲ್ಲಿ ಶೆಡ್ ಹತ್ರ ಓಡಾಡ್ತಿತ್ತಂತ. ಒಂದು ನಾಲ್ಕೈದು ನಾಯಿ ಗಂಟು ಬಿದ್ದುಬಿಟ್ಟಿದ್ವಂತ ಅದನ್ನು ಹಿಡಿಯೋಕಂತೇಳಿ. ಹಾಗಾಗಿ ಮತ್ತೆ ಮಾಮರು ಇವಾಗ ನಮ್ಮ ಹೊಲ ಬಿಟ್ಟು ಒಂದೆರಡು ಪಟ್ಟಿ ದಾಟಿ ಆ ಕಡೆ ಬೇರೆಯವ್ರ ಹೊಲ ಮಾಡ್ಯಾರ, ಅಲ್ಲಿ ಸಜ್ಜಿ ಕೊಯ್ಯೋಕಂತೇಳಿ ಹೋಗ್ತಿದಾರೆ. ರೂಮ್ ಹತ್ರ ಯಾರೂ ಇರಲ್ಲ, ಹಾಗಾಗಿ ಮತ್ತೆ ಮೊಲಕ್ಕೆ ಏನಾದರೂ ಹಿಡ್ಕೊಂಡು ಏನರ ಇದು ಮಾಡ್ತಾವೆ ನಾಯಿ ಅನ್ನೋದಕ್ಕೋಸ್ಕರ ಅದ್ರೊಳಗೆ ಹಾಕ್ಕೊಂಡು ಬಂದಾರ. ಅದು ಬೋನೊಳಗೆ ಹಾಕ್ಕೊಂಡು ಹಿಡ್ಕೊಂಬಂದಾರ ಮನೆ ಹತ್ರ. ಅಂದರೆ ಆ ಕಡೆ ಹೊಲದಲ್ಲಿ ಎಲ್ಲ ಕೆಲಸ ಮುಗ್ದಾದ್ಮೇಲೆ ಇನ್ನೇನು ಶೆಡ್ ಹತ್ರ ಕೆಲಸ ಸ್ಟಾರ್ಟ್ ಆಗುತ್ತಲ್ವ, ಅಲ್ಲಿ ಬಿಟ್ಟರೆ ಸುಮ್ಮನೆ ಮೇಯ್ತೈತಿ ಅಂತೇಳಿ.
ನಿನ್ನೆ ನೈಟನ್ನೇ ಹಿಡ್ಕೊಂಬಂದಿದ್ರಿ ಅದನ್ನು. ಒಂದು ಸ್ವಲ್ಪ ಅಷ್ಟೇ ಕರ್ಕಿ ಕಟ್ಟಿದ್ವಿ, ತಿನ್ನಕತ್ತಿತ್ತು. ಇವಾಗ ಒಂದೆರಡು ದಿನ ಅಷ್ಟೇ ಮನ್ಯಾಗ ಇಟ್ಕೊಂಡು ಆಮೇಲೆ ಹೊಲದ ಹತ್ರ ಬಿಡ್ತಾರೆ. ಇನ್ನೂ ಸಣ್ಣದೈತ್ರಿ ಮೊಲ, ಅದಕ್ಕೆ ಇನ್ನೂ ಏನೂ ಅಷ್ಟು ಗೊತ್ತಾಗಲ್ಲ. ಅಂದರೆ ಸ್ವಲ್ಪ ನಾಯಿ ನರಿ ಬಂದ್ರೆ ಫುಲ್ ಸ್ಪೀಡಾಗಿ ಓಡ್ಬೇಕಂತೇಳಿ ಗೊತ್ತಾಗಲ್ಲ, ಹಾಗಾಗಿ ಹಿಡ್ಕೊಂಬಂದಾರ. ನಮ್ಮ ಮನೆ ನೋಡ್ರಿ ಹಿಂದೆ ಕಾಣ್ಸಕತ್ತೈತಲ್ಲ, ಅದ ಒಂದು ವಿಡಿಯೋದಾಗ ತೋರ್ಸೀನಿ, ಕೇಳ್ತಿದ್ರಿ ಕೆಲವೊಬ್ರು. ಮತ್ತು ಸಂಜೆ ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ.
ಗಗನ, ಎಲ್ಲಿಗೆ ಹೊಂಟಿವಿ? ಎಲ್ಲಿಗೆ ಅಮ್ಮ? ಮಮ್ಮಿಗೊಂದು ಪಾ ಕೊಡಮ್ಮ, ಮಮ್ಮಿಗೊಂದು ಪಾ ಕೊಡು.
ಒಂದು ಪಕ್ಕರ ಗಗ ಗಗು.
ಶಾಣೆದಿಲ್ಲವ ಗಗನ್.
ಇಲ್ಲ ಇಲ್ಲ, ಇಳಿಸಲ್ಲ ಇಳಿಸಲ್ಲ, ಬೇಡ ಬೇಡ.
ಆಟ ಈಶು.
ಆಟ ಏನದು?
ಆಟ ಈಶು ಅನ್ನೋದು.
ಹೋಗ್ಬಾ.
ಬ್ಯಾಡ ಬಾ, ಹೋಗಂಬ. ಒಳ್ಳೆ ಮನೆಗೆ ಹೋಂಬರ್ರಿ, ಮನೆಗೆ ಹೋಂಬರ್ರಿ.
ನಡಿ.
ಮುಂದಕ್ಕೆ ಹೋಗ, ಮುಂದಕ್ಕೆ ಹೋಗ.
ಒಂದು ಆಟ ಆಡಿ ಬರೋಣ. ಬ್ಯಾಡ ಬಿಡು.
ಐ ಸಪ್ ಮಾಡಿದ, ಖುಷಿ ಆತ ಹೊಳ್ಳಿ. I I ಖುಷಿ ಆತ, ಖುಷಿ ಆತ.
ಹಾಗೆ ಸಂಜೆ ಟೈಮ್ ಹುಡುಗರ್ನವ್ರು ಹೊರಗಡೆ ಕರ್ಕೊಂಬಂದಿದ್ದೇವೆ ರೀ. ಇಲ್ಲೇ ಆಟ ಆಡೋದು ಪಾರ್ಕ್ ಅಂತ ಮಾಡಿದರು. ಬಟ್ ಇವಾಗೆಲ್ಲ ಸ್ವಲ್ಪ ಮುಂಚೆ ಸ್ಟಾರ್ಟಿಂಗ್ ಚೆನ್ನಾಗಿತ್ತು ರೀ ಇಲ್ಲಿ. ಇವಾಗೆಲ್ಲ ಸ್ವಲ್ಪ ಇಲ್ಲೇ ಆಡು ಮೇಯ್ಸೋದು, ಆಮೇಲೆ ಎಮ್ಮೆ ಮೇಯ್ಸೋದು ಎಲ್ಲ ಮಾಡಿ ಅಷ್ಟೊಂದು ನೀಟಾಗಿ ಇಟ್ಟಿಲ್ಲ. ಗಗನ್ ಅಲ್ಲಿ ಜಾರ್ಕೊ ಬಂಡಿ ಆಡೋಕೆ ಹೋಗ್ಯಾನ್ರಿ. ಅಷ್ಟ್ರಾಗಂದ್ರೆ ಅವ್ನಿಗೆ ಜಾರ್ಕೊ ಬಂಡಿ ಅಂದರೆ ಇಷ್ಟ. ನಾನಿಲ್ಲಿ ನನಗೆ ಜೋಕಾಲಿ ಒಳಗೆ ಆಟ ಆಡ್ಸಕತ್ತೀನಿ. ಹರ್ಷು ಒಂದು 3-4 ದಿನದಿಂದ ಗಂಟು ಬಿದ್ದಿದ್ದ, ಮಮ್ಮಿ ಅಲ್ಲಿಗೆ ಹೋಗಂಬರ್ರಿ ಹೋಗಂಬರ್ರಿ ಅಂತೇಳಿ. ನಾವು ಸ್ವಲ್ಪ ಫ್ರೀ ಇದ್ದಿದ್ದಿಲ್ಲ, ಹಾಗಾಗಿ ಸಂಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇವತ್ತು ಮಾಮರ ಜೊತೆ ಅವನು ಹೊಲಕ್ಕೆ ಹೋಗ್ಯಾನ. ಹಾಗಾಗಿ ರಾಯು, ನಾನು, ಗಗನ್ ಮತ್ತು ಅಕ್ಕ 4 ಜನ ಬಂದಿದ್ದೀವಿ. ಆಲ್ರೆಡಿ ಟೈಮ್ ಆಗೈತ್ರಿ 6:30, ಹಾಂ 6:30 ಆಗೈತಿ. ಒಂದು 15 ನಿಮಿಷ ಅಷ್ಟೇ ಇದ್ದು ಹೋಗ್ತೀವಿ. ಕತ್ಲೂ ಆಗಕತ್ತೈತೆ ಆಲ್ರೆಡಿ. ಸ್ವಲ್ಪ ಇವತ್ತು ತಂಗಿ ಮೇಲೆ ಹರ್ಷು ಕಿಟ್ಟು ಎಲ್ಲರೂ ಹೊಲಕ್ಕೆ ಹೋಗ್ಯಾರ, ಹಾಗಾಗಿ ಅವ್ರು ಬರೋಷ್ಟರಲ್ಲಿ ಅಡುಗೆ ಮಾಡಬೇಕು. ಹಾಗಾಗಿ ಒಂದು 15 ನಿಮಿಷ ಅಷ್ಟೇ ಇದ್ದು ಹೋಗ್ಬಿಡ್ತೀವಿ. ಅವರೆಲ್ಲ ಆಟ ಆಡಕತ್ತಾರಿ. ರಾಯಿ ನೋಡ್ರಿ ಹೆಂಗೆ ಕುಂತಾನ. ಹಾಯ್ ಹಾಯ್ ಹಾಯ್, ಗುಬ್ಬಚ್ಚಿ ಮರಿ ಅಂಟ್ಕೊಂಡಂಗೆ ಅಂಟ್ಕೊಂಬಿಟ್ಟಾರ ನೋಡ್ರಿ ಈಗ ರೀ. ನಾವಿಲ್ಲಿಗೆ ಬರೋಕತ್ತು ಒಂದು ನಾಲ್ಕೈದು ಸಾರಿ ಆಯಿತು. ಪ್ರತಿ ಸಾರಿ ಬಂದಾಗೂ ಸಣ್ಣ ಸಣ್ಣ ಹುಡುಗರು ಇರ್ತಿದ್ವು. ಇವತ್ತು ಆಲ್ರೆಡಿ ಟೈಮ್ ಆಗೈತ್ರಿ, ಆಲ್ರೆಡಿ 6:30 ಮೇಲೆ ಆಗೈತಲ್ಲ, ಹಂಗಾಗಿ ಹೋಗಿರ್ಬೋದು. ಅಂದ್ರೆ ಜಾಸ್ತಿ ಏನು ಇರ್ತಿರ್ಲಿಲ್ಲ, ಒಂದು 5-6 ಜನ ಹುಡುಗರು ಇರ್ತಿದ್ವು ಅಷ್ಟೇ ಸಣ್ಣ. ಪೇರೆಂಟ್ಸನ್ನು ಕರ್ಕೊಂಬರ್ತಿದ್ರು. ಬಟ್ ಇವತ್ತು ಲೇಟ್ ಆಗೈತಲ್ಲ, ಹಂಗಾಗಿ ಯಾರೂ ಇಲ್ಲ, ನಾವು ಮಾತ್ರ ಇದ್ದೀವಿ. ಒಂದು 15 ನಿಮಿಷ ಇದ್ದು ಹೋಗ್ತೀವಿ. ರಾಯು ಪುಟಾಣಿ ಅಕ್ಕರಿ ಕುಮ್ಮರಿ ಕುಮ್ಮರಿ ಎಲ್ಲೈತೆ ಅದು ಗುಂಡಣ್ಣ ಗುಂಡಣ್ಣ.